ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಒಂದು ಅಭಿನಯ ಗೀತೆಯನ್ನು ಮಾಡೋಣ ಅಂತ ಹೇಳ್ಬಿಟ್ಟು, ಆ ಮಕ್ಳಿಗೋಸ್ಕರ, ಮಕ್ಕಳು ನಿಮ್ಮನ್ನ ನೋಡಿ ಅವರು ಕೂಡ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ ಮಾಡಿಸ್ತಾ ಇದ್ದೀನಿ. ಆ ಎಲ್ಲ ಮಕ್ಕಳ ನೋಡ್ಕೊಡ್ರಿ, ಅಕ್ಕ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಹಾ, ಓಕೆನಾ? ರೆಡಿನಾ? ಅಕ್ಕ ಹೇಗ್ ಮಾಡ್ತಾರೆ, ನೀವು ಹಾಗೆ ಮಾಡ್ಬೇಕು ನಾಳೆ. ಈಗ ನೋಡ್ಕೊಡ್ರಿ. ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ.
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 ಅಪ್ಪ ನೋಡಿದ್ರೆ ಇಷ್ಟು ಎತ್ತರ.
ಅಪ್ಪ ನೋಡಿದ್ರೆ ಇಷ್ಟು ಎತ್ತರ.
ಅಮ್ಮ ನೋಡಿದ್ರೆ ಇಷ್ಟು ಎತ್ತರ.
ಅಮ್ಮ ನೋಡಿದ್ರೆ ಇಷ್ಟು ಎತ್ತರ.
ನಾನು ನೋಡಿದ್ರೆ ಇಷ್ಟೇ ಎತ್ತರ.
ನಾನು ನೋಡಿದ್ರೆ ಇಷ್ಟೇ ಎತ್ತರ.
ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ.
ಅಪ್ಪನಿಗೆ ನಾಲ್ಕು ರೊಟ್ಟಿ.
ಅಪ್ಪನಿಗೆ ನಾಲ್ಕು ರೊಟ್ಟಿ.
ಅಪ್ಪನಿಗೆ ನಾಲ್ಕು ರೊಟ್ಟಿ.
ಅಪ್ಪನಿಗೆ ನಾಲ್ಕು ರೊಟ್ಟಿ.
ಅಮ್ಮನಿಗೆ ಮೂರು ರೊಟ್ಟಿ.
ಅಮ್ಮನಿಗೆ ಮೂರು ರೊಟ್ಟಿ.
ನನಗೆ ಮಾತ್ರ ಒಂದು ರೊಟ್ಟಿ.
ನನಗೆ ಮಾತ್ರ ಒಂದು ರೊಟ್ಟಿ.
ನನಗೆ ಮಾತ್ರ ಒಂದು ರೊಟ್ಟಿ.
ನನಗೆ ಮಾತ್ರ ಒಂದು ರೊಟ್ಟಿ.
ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ.
ಅಪ್ಪಂಗೆ ಪ್ಯಾಂಟು ಶರ್ಟು.
ಅಪ್ಪಂಗೆ ಪ್ಯಾಂಟು ಶರ್ಟು.
ಅಪ್ಪಂಗೆ ಪ್ಯಾಂಟು ಶರ್ಟು.
ಅಮ್ಮಂಗೆ ಸೀರೆ.
ಅಮ್ಮನ್ಗೆ ಸೀರೆ ರೌಕೆ.
ಅಮ್ಮಂಗೆ ಸೀರೆ ರೊಕ್ಕೆ.
ನನಗೆ ಮಾತ್ರ ಚಡ್ಡಿ ಅಂಗಿ.
ನನಗೆ ಮಾತ್ರ ಚಡ್ಡಿ ಅಂಗಿ.
ನನಗೆ ಮಾತ್ರ ಚಡ್ಡಿ ಅಂಗಿ.
ನನಗೆ ಮಾತ್ರ ಚಡ್ಡಿ ಅಂಗಿ.
ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ.
ಅಪ್ಪನಿಗೆ ದೊಡ್ಡ ಮೀಸೆ.
ಅಪ್ಪನಿಗೆ ದೊಡ್ಡ ಮೀಸೆ.
ಅಮ್ಮನಿಗೆ ಉದ್ದ ಜಡೆ.
ಅಮ್ಮನಿಗೆ ಉದ್ದ ಜಡೆ.
ನನಗೆ ಮಾತ್ರ ಮೋಟು ಜಡೆ.
ನನಗೆ ಮಾತ್ರ ಮೋಟು ಜಡೆ.
ನನಗೆ ಮಾತ್ರ ಮೋಟು ಜಡೆ.
ನನಗೆ ಮಾತ್ರ ಮೋಟು ಜಡೆ.
ಯಾಕೆ ಗೊತ್ತಿಲ್ಲ ನಂಗೆ, ಯಾಕೆ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ ನನಗೆ, ಯಾಕೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ನನಗೆ, ಯಾಕೆ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ ನಂಗೆ, ಯಾಕೋ ಗೊತ್ತಿಲ್ಲ.
ಯಾಕೋ ಗೊತ್ತಿಲ್ಲ ನನಗೆ, ಯಾಕೋ ಗೊತ್ತಿಲ್ಲ.
ಯಾಕೆ ಹೇಳ್ರಿ?
ದೊಡ್ಡ ಹೊಟ್ಟೆ ಇರುತ್ತೆ, ಹಾಗಾಗಿ ಅವರು ಜಾಸ್ತಿ ಊಟ ಮಾಡ್ತಾರೆ. ನಮ್ಮ ಹೊಟ್ಟೆ ಎಷ್ಟಿರುತ್ತೆ ಚಿಕ್ಕ ಮಕ್ಳದ್ದು? ಚಿಕ್ಕ ಮಕ್ಳ ಹೊಟ್ಟೆ ಎಷ್ಟಿರುತ್ತೆ? ಚಿಕ್ಕದಿರುತ್ತೆ. ಹಾಗಾಗಿ ನಾವೇನ್ ಮಾಡ್ತೀವಿ? ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಒಂದು ರೊಟ್ಟಿನ ನಾವು ತಿಂತೀವಿ ಅಲ್ವಾ? ಆ ಪ್ಯಾಂಟ್ ಶರ್ಟ್ ಯಾಕೆ ಹಾಕಿರ್ತಾರೆ ಅವ್ರು ಹೇಳು? ಅವರು ದೊಡ್ಡರಿರ್ತಾರೆ, ಅವ್ರಿಗೆ ಮೈ ತುಂಬಾ ಬಟ್ಟೆ ಬೇಕು. ನೀವು ಸಣ್ಣ ಸಣ್ಣ ಇರ್ತೀರ, ಪುಟಾಣಿ ಮಕ್ಕಳು. ನೀವು ಅಂದವಾಗಿ ಚಂದವಾಗಿ ಕಾಣ್ಬೇಕಂದ್ರೆ ಚಿಕ್ಕ ಚಿಕ್ಕ ಬಟ್ಟೆ ಹಾಕಿದ್ರೆ ಚೆನ್ನಾಗಿ ಕಾಣ್ತೀರಿ, ಹೌದು ತಾನೇ? ನೀವೆಲ್ಲ ಮೈ ತುಂಬಾ ಇಲ್ಲಿಂದ ಇಲ್ಲಿವರೆಗೂ ಹಾಕೊಳ್ತೀರಾ? ಇಲ್ಲ ತಾನೇ? ಚಿಕ್ಕ ಚಿಕ್ಕ ಬಟ್ಟೆ ಹಾಕೊಂಡು ಚಂದ ಚಂದ ರೆಡಿಯಾಗಿ ಓಡಾಡ್ತೀರಾ. ಹಾಗೇನೆ ಅಪ್ಪಂಗೆ ಮಾತ್ರ ದೊಡ್ಡ ಮೀಸೆ, ಯಾಕೆಂದ್ರೆ ಅವರು ಯಜಮಾನ್ರಲ್ವಾ, ಮನೆ ಹಿರಿಯರಲ್ವಾ? ಹಾಗಾಗಿ ಅಮ್ಮಂಗೆ, ಅಮ್ಮ ಚಂದ ರೆಡಿ ಆಗ್ಬೇಕು ಅಂದ್ರೆ ಅವಳು ಉದ್ದ ಜಡೆಯನ್ನ ಹಾಕೊಂಡು ಹೂ ಮುಡ್ಕೊಂಡಿದ್ರೆ ತುಂಬಾ ಲಕ್ಷಣವಾಗಿ ಕಾಣಿಸ್ತಾರೆ. ಹಾಗೆ ಚಿಕ್ಕ ಹೆಣ್ಮಕ್ಳು ಏನ್ ಮಾಡ್ತಾರೆ? ಚಿಕ್ಕ ಚಿಕ್ಕ ಕೂದಲಿರುತ್ತಲ್ವಾ ಅವರಿಗೆ, ದೊಡ್ಡರಲ್ಲ. ಹಾಗಾಗಿ ಅವರು ಮೋಟು ಜಡೆಯನ್ನ ಹಾಕೊಂಡು ಅವರು ಇರ್ತಾರೆ. ಇಷ್ಟ ಆಯ್ತಾ? ಆ?